ಆರಿಫಾ, ಏನ್ ನೋಡಕತ್ತೀರಿ?
ಡ್ರೆಸ್ ನೋಡಮ್ಮ, ಚಲೋ ಚಲೋ ಅದಾವು.
ಚಂದದಾವಲ್ಲ?
ಹ್ಮ್.
ನಾವು ಇವಾಗ ಹೋಗ್ತಿರೋದು ಹೊನ್ನಾವರ ರೀ. ಹೊನ್ನಾವರದೊಳಗೆ ನಮ್ಮದು ಪ್ರಮೋಷನ್ ವಿಡಿಯೋ ಐತ್ರಿ. ಮತ್ತು ನಾವು ಮನೆಯೊಳಗಿಂದ ಎಲ್ಲ ಏನು ಮಾಡೋ ಅಂದರೆ ಅಡುಗೆ ಎಲ್ಲ ಏನು ಮಾಡಿದ್ವಿ, ನಾವೆಲ್ಲ ರೆಡಿಯಾಗಿದ್ದು, ಆಮೇಲೆ ಕಡೆ ದಾರಿ ಮಧ್ಯೆ ಎಲ್ಲ ಏನು ಎನ್ ಎಂಜಾಯ್ಮೆಂಟ್ ಮಾಡಿದ್ವಿ ನಾವು, ನಮ್ಮ ಸುಲ್ತಾನ್ ಜೋಡಿ ಏನೆಲ್ಲ ಕಾಮಿಡಿ ಮಾಡಿದ್ವಿ, ಅದೆಲ್ಲ ನೆಕ್ಸ್ಟ್ ವಿಡಿಯೋದೊಳಗೆ ಬರುತ್ತೆ ರೀ. ಈಗ ಪ್ರಮೋಷನ್ ವಿಡಿಯೋ ಅಂತ ಹೇಳಿದಾಗ ಅದು ಅಂಗಡಿದು ಒಂದೇ ಹಾಕಬೇಕು ಅಂತ ಹೇಳಿ ನಾ ಏನು ಮಾಡಿದೆ, ಇದೆಲ್ಲ ಮನೆಯೊಳಗಿಂದ ನಾವು ಬಿಟ್ಟಿದ್ದು ಅದೆಲ್ಲ ನಾನು ಇದ್ರೊಳಗೆ ಆ್ಯಡ್ ಮಾಡಿಲ್ಲ ರೀ. ಅದು ಅದು ನೆಕ್ಸ್ಟ್ ವಿಡಿಯೋದೊಳಗೆ ಬರುತ್ತೆ ರೀ. ನೋಡಿ ಫ್ರೆಂಡ್ಸ, ನಮಗೆ ಸಪೋರ್ಟ್ ಮಾಡಿರಿ. ಯಾಕಂತೇಳಿದರೆ ಮುಂದೆ ಇನ್ನೂ ಅದು ನಾಳೆ ವಿಡಿಯೋ ಎಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳಿದರೆ ಭಾಳ ಅಂದ್ರೆ ಭಾಳ ಖುಷಿ ಕೊಡುವಂಥ ವಿಡಿಯೋ ರೀ. ಫುಲ್ ಎಂಜಾಯ್ ಮಾಡಿದಂಥ ವಿಡಿಯೋ ರೀ. ನಿಮಗೂ ಅಷ್ಟೇ ಖುಷಿ ಕೊಡುತ್ತಂತ ನಾನು ಅಂದ್ಕೊಂಡಿದ್ದೀನಿ ರೀ. ಹಾಗಾಗಿ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ.
ನೋಡ್ರಿ, ನಾವೀಗ ಹೊನ್ನಾವರಕ್ಕೆ ಬಂದಿರಿ. ಹೊನ್ನಾವರದಾಗ ನಮ್ದು ಪ್ರಮೋಷನ್ ವಿಡಿಯೋ ಇರೋದು. ಸೀದಾ ಬಂದು ನಮ್ಮ ಸುಲ್ತಾನ ಲೊಕೇಶನ್ ಹಾಕಿದ್ದಾರೆ. ಆ ಅಂಗಡಿ ಎದುರಿಗೇನ ನಾವು ಇಳಿದ್ವಿ ರೀ. ಮಾಲ್ ರೀ ಇದು, ಬಟ್ಟೆ ಮಾಲ್, ಅದ್ರದ ಪ್ರಮೋಷನ್ ಐತ್ರಿ. ಆರಿಫಾ, ಏನ್ ನೋಡಕತ್ತೀರಿ?
ಹ್ಮ್. ಡ್ರೆಸ್ ನೋಡಮ್ಮ, ಚಲೋ ಚಲೋ ಅದಾವು.
ಚಂದದಾವಲ್ಲ?
ಹ್ಮ್.
ರಂಜಾನ್ ಹಬ್ಬಕ್ಕೆಲ್ಲ ನಯ ಡಿಸೈನ್ ಅಂತಾರಲ್ಲ, ಹೊಸ ಡಿಸೈನ್ ಅಲ್ಲ, ಹ್ಮ್ ಹೊಸ ಡಿಸೈನ್.
ಹೊಸ ಡಿಸೈನ್ ಅದಾವಲ್ಲ, ಮಸ್ತ್ ಅದಾವು.
ನಾವಿಲ್ಲಿ ಬಂದ ತಕ್ಷಣ ಭಾಳ ಚೆನ್ನಾಗಿ ನಮ್ಗೆ welcome ಮಾಡಿಕೊಂಡ್ರು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ವಿಡಿಯೋ ಮಾಡಿ ಅಂತ ಹೇಳಿದರು. ಸಪೋರ್ಟ್ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದರು. ಮತ್ತು ಇದು ಮೂರು, ನಾವು ಮೂರು ಅಂತಸ್ತಿನ ಅಂತೀವಲ್ರಿ, ಹಂಗಿದೆ ರೀ. ಅಲ್ಲೆಲ್ಲ ಯಾವ್ಯಾವ ರೀತಿ ಅದಾವು ಅಂದರೆ ಮದ್ವೆವು, ಆಮೇಲೆ ಫಂಕ್ಷನ್ನಿನವು ಎಲ್ಲ ಥರ ಬಟ್ಟೆನೂ ಹೊಸ ಹೊಸ ಡಿಸೈನಿನವು ಅದಾವು. ಅವನ್ನೆಲ್ಲ ನಿಮ್ಗೆ ನಾನು ತೋರಿಸ್ತೀನಿ ರೀ. ಆಮೇಲೆ ಕಡೆ ನಿಮಗೆಲ್ಲ ಬೇಕು ಅಂತ ಹೇಳಿದ್ರೆ ಅವ್ರು ಯಾವ ರೀತಿ ನಿಮ್ಗೆ ಸಪ್ಲೈ ಮಾಡ್ತಾರಂತ ನೋಡೋಣ.
ಈಗ ಮ್ಯಾಲೆ ಹೋಗನ್ರಿ, ಯಾಕಂತ ಹೇಳಿದ್ರೆ ಇಲ್ಲಿ ರಶ್ ಭಾಳ ಐತ್ರಿ. ಮತ್ತೆ ಒಬ್ರು ವಿಡಿಯೋದ್ರೊಳಗೆ ಬರ್ತಿರ್ತಾರ, ಒಬ್ರು ವಿಡಿಯೋದ್ರೊಳಗೆ ಬರಂಗಿಲ್ಲ. ಆಮೇಲೆ ಕಡೆ ಮತ್ತೆ ಬಂದ ಅಂಗಡಿಯವ್ರಿಗೆ ಪಾಪ ಪ್ರಾಬ್ಲಮ್ ಮಾಡಬಾರ್ದಲ್ರಿ. ಹಂಗಾಗಿ ಏನು ಮಾಡೋಣ ಅಂದ್ರೆ ಈಗ ಮ್ಯಾಲೆ ಹೋಗಿ ತಗೊಳನ್ರಿ ಎಲ್ಲ ಏನೈತಿ ಏನಿಲ್ಲ, ಯಾವ ಥರ ಹೊಸ ಡಿಸೈನ್ ಹೆಂಗೆ ಅದಾವು, ಅಥವಾ ಸಾರಿ ಅದಾವು, ಅಥವಾ ಡ್ರೆಸ್ ಅಷ್ಟ ಅದಾವು, ಅದೆಲ್ಲ ನೋಡೋಣ.
ಆರಿಪ, ಇವೆಲ್ಲ ಮದ್ವಿ ಒಳಗೆಲ್ಲ ಹಾಕ್ತಾರಲ್ಲಮ್ಮ, ಅಂಥವೆಲ್ಲ ಲಾಂಛ ನೋಡವು.
ಹ್ಞೂ ಹೌದು ಮಮ್ಮಿ, ಲಾಚ ಇವು ಲಾಚ ಅದಾವು.
ಹ್ಞೂ, ಬುರ್ಕ ಅದಾವು.
ಆಮೇಲೆ ಬುರ್ಕಾ, ಆಮೇಲೆ ಸಣ್ಣ ಹುಡುಗರು ಫ್ರಾಕ್ ನೋಡಿಲ್ಲಿ ಎಷ್ಟು ಮಸ್ತ್ ಮಸ್ತ್ ಅದಾವ.
ಹ್ಞೂ, ಎಷ್ಟು ಚಂದ ಅದ ನೋಡವು. ಹ್ಞೂ
ಎಲ್ಲ ಮದುವೆ ಮದ್ವಿದು ಕಲೆಕ್ಷನ್ ಎಲ್ಲ ನೀವು ಇಲ್ಲಿ ಮಾಡ್ಬೋದು ರೀ.
ಹಾಂ ಹಾಂ ಎಲ್ಲ ಇಲ್ಲ ಕೆಳಗಾದ್ರ ಕೆಳಗ ರಶ್ ಅದಾವ ನೋಡ್ರಿಪ್ಪ.
ಎಲ್ಲ ಐತಿ, ಚಲೋ ಐತಿ.
ನಮಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆದವ್ರಿ ಇವೆಲ್ಲ ಡ್ರೆಸ್ ಅದೆಲ್ಲ ನೋಡಿ ಮತ್ತು ಅಂಗಡಿ ನೋಡಿ. ಆಗಲೇ ನೋಡ್ರಿ, ನಿನ್ನೆ ಓಪನಿಂಗ್ ಆಗೈತಿ, ಇವತ್ತು ಆಗಲಿಗೆ ರಶ್ ಅಂದ್ರೆ ಅಷ್ಟೇ ರಶ್ ಐತ್ರಿ ಅಂಗಡಿ ರೀ. ಮತ್ತು ನಿಮಗೆ ಯಾರಾದರೂ ನಿಮಗೆ ಏನಾದರೂ ಇಂಥವೆಲ್ಲ ಡ್ರೆಸ್ ಬೇಕಾಗಿದ್ವು ಅಂತ ಹೇಳಿದ್ರೆ ನೀವು ಅವ್ರಿಗೆ ಫೋನ್ ಮಾಡಿ ಕೇಳ್ಬೋದು, ಮತ್ತು ಕೊರಿಯರ್ ಮಾಡ್ತೀರ ಅಂತ ಕೇಳ್ಬೋದು. ಇಲ್ಲೆಲ್ಲ ಈ ಥರ ಎಲ್ಲ ಅದಾವ್ರಿ. ಮತ್ತು ನಿಮ್ಗೆ ತೋರ್ಸ ಅಂತ ಹೇಳಿದ್ರೆ ಹ್ಞೂ ತೋರಿಸ್ಬೋದು ಅವರು.
ಸಿಸ್ಟಮು ಚಲೋ ಮಾಡ್ಯಾರ ಮಮ್ಮಿ, ಎಲ್ಲ ಫುಲ್ ಕ್ಲೀನಿಂಗ್ ಐತಿ.
ಹಾಂ, ಕ್ಲೀನ್ ಆ್ಯಂಡ್ ನೀಟಿಂಗ್ ಐತ್ರಿ, ಭಾಳ ಚಂದ ಐತಿ. ಮತ್ತು ಇವು ಸಾಡಿ ಇದ್ದಿರ್ಬೇಕ್ರಿ ಈ ಕಡೆಗೆಲ್ಲ.
ಇವೆಲ್ಲ ಸ್ಯಾರಿ. ಹಾಂ, ಇವು ಮದ್ವೆ ಸೀರೆ ಅಂತ ನೋಡು.
ಹಾಂ, ಸಾರಿ ಇದ್ದಿರ್ಬೇಕು. ಹೌದನಾ?
ಹ್ಞೂ, ಮದ್ವೆಗೆ ನಾವೆಲ್ಲ ಜವಳಿ ಹಾಕಿಸ್ತೀವಲ್ಲ ಹಂಗೆ ಇದೈತಂತಿಲ್ಲಿ ಮಡಿ ಅದ ನೋಡಲ್ಲಿ.
ಹಾಂ ಹಾಂ, ಎಲ್ಲ ಸಾರಿ ಇದನ್ನ. ಹ್ಞೂ ಹಾಂ ಹ್ಞೂ, ಆ ಕಡೆಗೆಲ್ಲ ಮಡಿ ಅದ ನೋಡು. ಹೌದು, ಹ್ಞೂ, ಇಂಥ ಜಳದೊಳಗೆ.
ಆಮೇಲೆ ಇಲ್ಲೇ ಸಣ್ಣ ಹುಡುಗರ್ದು, ಸಣ್ಣ ಹುಡುಗರ್ದ ಭಾರಿ ಅದಾವ,
ಹ್ಞೂ, ಭಾರಿ ಇದು ಸಾರಿ ಚಂದ ಗೋಲ್ಡನ್ ಕಲರ್.
ಚಂದ ಚಂದ ಅದಾವ ಡ್ರೆಸ್.
ಹ್ಞೂ, ಚಂದ ಅದ ಮಮ್ಮ. ಮತ್ತೆ ಇಲ್ಲಿ ಒಂದು ಅದು ಇದು ಚೆನ್ನಾಗೈತಲ್ಲ?
ಚಂದ. ಹ್ಞೂ, ಮಸ್ತ್ ಮಸ್ತ್ ಅದಾವ ಸ್ಯಾರಿ.
ಹ್ಞೂ, ಮಸ್ತ್ ಅದ ನೋಡ್ರಿಪ್ಪ ಸಾರಿಗಳು, ಒಂದಕ್ಕಿನ ಒಂದು ಡಿಸೈನಿಂಗ್ ಅದಾವು.
ಏನು
ಹೊಸ ಇದಂತಾರಲ್ರಿ, ಹೊಸ ಡಿಸೈನ್ ಹಾಗೆಲ್ಲ ಬಂದ ನೋಡ್ರಿ. ಹೊಸದಾಗಿ ಇಟ್ಟಾರಲ್ರಿ, ಮತ್ತೆ ಎಲ್ಲ ಹೊಸ ಥರನ ಅದಾವು ನೋಡ್ರಿ. ನಿಮಗೆಲ್ಲ ಏನಾದರೂ ಬೇಕಾಗಿದ್ದಪ್ಪ ಇದ್ರೊಳಗೆ ಏನಾರ ಅಂತ ಹೇಳಿದ್ರ ನೀವು ಅವರಿಗೆ ಫೋನ್ ಹಚ್ಚಿ ಕೇಳ್ರಿ, ಅಡ್ರೆಸ್ ಕಳ್ಸಿದ್ರಿ ನಾವು. ಮತ್ತು ಇಲ್ಲಿ ಯಾರಾದ್ರೂ ನಮ್ಮ ವಿಡಿಯೋ ನೋಡಾಕತ್ತಿದ್ರ ಅಂತ ಹೇಳಿದ್ರೆ ಈಗ ಹೊಸದಾಗಿ ಆಗೈತ್ರಿ ಇದು ಅಂಗಡಿ, ಬಂದು ನೀವು ನೋಡಿ ತೊಗೊಂಡು ಹೋಗ್ಬೋದ್ರಿ. ಈಗ ರಂಜಾನ್ ಬಂತು, ಮತ್ತೆ ಮದ್ವೆ ಇದಾಯ್ತು. ಹೌದು, ಡ್ರೆಸ್ ಚೆನ್ನಾಗೈತೆ ನೋಡ್ರಿ,
मिलेगा से
ಚಂದದ.
ये देखो
ಇದು ಫುಲ್ ವರ್ಕ್ ಐತ್ರಿ, ಎಷ್ಟು ಚಂದ ಐತೆ ನೋಡ್ರಿ ಅದು.
चेंज प्राइस।
ಗ್ರ್ಯಾಂಡ್ ವರ್ಕ್ ರೀ, ಫುಲ್ ಎಲ್ಲ ವರ್ಕ್ ವರ್ಕಿನು. ಇವು ಲಾಚ ಅಲ್ಲ, ಲಾಂಗ್ ಡ್ರೆಸ್ ಅಲ್ಲ ಇವು?
ಗೌನ್ ಅನಾರ್ಕಲಿ,
ಹಾಂ ಹಾಂ,
ಅನಾರ್ಕಲಿ ಇದು.
ಚಂದ ಐತಿ. ಹ್ಞೂ, ಇಲ್ಲಿ ನೋಡ್ರಿ ಗಂಡು ಮಕ್ಳು ಬಟ್ಟೆ ರೀ, ಶರ್ಟು ಪ್ಯಾಂಟ್ಸ್ ರೀ ಎಲ್ಲ.
ಇಲ್ಲಿ ಎಲ್ಲ ಡ್ರೆಸ್ ನೋಡ್ರಿ.
ಹಾಂ, ಡ್ರೆಸ್ ಅದಾವು.
ಹ್ಞೂ, ಡ್ರೆಸ್ ಮ ಒಂದಕ್ಕಿಂತ ಒಂದು ಬರೋದವಮ್ಮ.
ಡ್ರೆಸ್ ಸಣ್ಣ ಹುಡುಗರು ಹೌದು, ಭಾಳ ಚಂದ ಅದಾವ.
ಹ್ಞೂ, ಚಂದ ಅದಾವ ರೀ.
ಚಂದ ಅದಾವ, ಮಸ್ತ್ ಅದಾವ ಡ್ರೆಸ್.
ಆದ್ರೆ ಗದ್ದಲನ ತುಂಬೈತ್ರಿಪ್ಪ, ಭಾಳ ಗದ್ದಲ ಐತ್ರಿ ಅಂಗಡಿ.
ಹಾಂ ಹಾಂ. ನಿನ್ನೆ ಓಪ್ನಿಂಗ್ ಆಗೈತಿ, ಇವತ್ತು ಅಷ್ಟು ಗದ್ದಲ ಐತಿ ನೋಡಿ.
ಹ್ಞೂ, ಗದ್ದಲ ಐತ್ರಿ.
ಹಾಂ.
ತಗೊಳ್ತೀರ ನಾರಿಪ್ಪ? ನಿಂದ ಐತಲ್ಲಿ ಹಾಕೊಂಡಿಲ್ಲ ಅಂತದ ಸೇಮ್ ಅದು.
ಸೇಮ್ ಐತಿ.
ಹಾಂ, ಸೇಮ್ ಕಲರ್ ಚೇಂಜ್ ಅಷ್ಟ. ತಗೊಂತಿದ್ರೆ ತಗೋ ನೀನು. ಹಾಂ, ಹೌದನಾ? ನೀವು ಇದು ಹಾಕೊಂಡಿದ್ದು
ಇದು ಸ್ವಲ್ಪ ಇದೈತಿ,
ವಜನ್ ಕಮ್ಮಿ ಐತೇನದು? ಹಾಂ ಹಾಂ.
ರೇಟ್ ಕಮ್ಮಿ ಐತಿ, ರೇಟ್ ಐತಿ.
ಹ್ಞೂ, ಚಂದ ಅದಾವ. ಎಲ್ಲ ಡಿಸ್ಕೌಂಟ್ ಡಿಸ್ಕೌಂಟ್ ಅದ ನೋಡು. ರೇಟ್ ಎಲ್ಲ ಡಿಸ್ಕೌಂಟ್ ಮಾಡಿ ಮಾಡಿ ಕೊಡತ್ತಾರ ಅವ್ರು. ಡೈಲಿ ವೇರಿಗೆಲ್ಲ ಚೆನ್ನಾಗದಾವ ರೀ ಇವು. ಹ್ಞೂ
Seven twenty five forty nine
ಹ್ಞೂ ಇಲ್ಲಿ ನೋಡ್ರಿ, ಎಲ್ಲ ಬಾಯ್ಸ್ ಅದಾವಂತ್ರಿ. ಇದೆಲ್ಲ ಡಿಸ್ಕೌಂಟ್ ಆಗೇ ಬರೋದ್ರಿ. ಕನ್ನಡ ಬರ್ತೈತ್ರಿ? ಕನ್ನಡ ಮಾತಾಡ್ತೀರಲ್ಲ? ಯಾಕಂದ್ರೆ ನಮ್ಮದು ಕನ್ನಡ ಬ್ಲಾಗ್ ರೀ, ಅದಕ್ಕೆ ಕೇಳಿದ್ದು. ಎಲ್ಲ ಡಿಸ್ಕೌಂಟ್ ಆಗಿ ಅದಾವ ರೀ ಇವು.
ಎಲ್ಲ ಡಿಸ್ಕೌಂಟ್ ಆಗಿ ಬರುತ್ತೆ ನಿಮಗೆ.
ಹೌದಲ್ರಿ? ಮತ್ತು ಅವ್ರು ಏನಾದರೂ ಮತ್ತು ನಮ್ಮ ಸಬ್ಸ್ಕ್ರೈಬರ್ ಏನಾದರೂ ನಿಮ್ಗೆ ಕೊರಿಯರ್ ಮಾಡಿಕೊಡ್ತಾರನ್ರಿ ಅಂತ ಕೇಳಿದ್ರೆ ನಿಮಗೆ, ಅಥವಾ ಅವ್ರು ಕಾಲ್ ಮಾಡಿದ್ರೆ ಮಾಡ್ಬೋದು, ನೀವು ಫೋನ್ ಮಾಡಿದ್ರೆ ಮಾಡ್ಬೋದು, ಕೊರಿಯರ್ಲಿಂದ ಕಳಿಸ್ಬೋದು ನೀವು, ಹೌದಿಲ್ಲ ರೀ?
ಎಲ್ಲ ಪ್ರೈಸ್ ಮಾಡ್ಕೊಳ್ಳಿ. ಹಾಂ, ಬ ಇಲ್ಲೇ ಬಂದು
ಹಾಂ,
ಇಲ್ಲಂತ ಕೊರಿಯರ್ಗೆ ಮಾತ್ರ ಸ್ವಲ್ಪ ಇದಾಗ್ತದೆ ಚಾರ್ಜಸ್.
ಹೌದನ್ರಿ? ಹಾಂ ಹಾಂ, ಅದಕ್ಕೆ ಕೇಳಿದ್ರಿ ನಾನು. ಯಾಕಂದ್ರೆ ಇವಾಗ ರಂಜಾನ್ ಬಂತಲ್ರಿ, ಎಲ್ಲ ಹೊಸ ಹೊಸ ಡಿಸೈನಿಂದ ಐತಿ.
ನಮ್ಮ ಫುಲ್ ನಿನ್ನೆನೇ ಓಪನಿಂಗ್ ಆಗೋದು ಇದು ಅಂಗಡಿ.
ಹ್ಞೂ, ಎಲ್ಲ ಹೊಸ ಡಿಸೈನ್ ಅದಾವು ಅಂಗಡಿ ಒಳಗೆ, ಚೆನ್ನಾಗದವ್ರಿ.
ನೋಡಿ, ಕಸ್ಟಮರ್ ಕಸ್ಟಮರ್
ಹ್ಞೂ, ನೋಡಿದ್ರೆ ಏನು ಬಿಡೋಂಗಿಲ್ಲ ರೀ, ಹಂಗದಾವು. ಅದಕ್ಕೆ ಕೇಳಿದ್ರೆ ನಾ ಕೊರಿಯರ್ ಮಾಡಿಕೊಡ್ತೀರಾ ನೀವು ಅಂತೇಳಿ ಅಂದ್ರೆ ಕೇಳಿದ್ರು.
ಸರ್ छोटा
ಹ್ಞೂ, ಎಲ್ಲ ಸಾರಿ ನೋಡಮ್ಮ ಇವು ಮೆತ್ತಂದ್ರೊಳಗೆ ಇವು. ಹ್ಞೂ, ಮೆತ್ತನ ಸೀರೆ ಒಳಗೆಲ್ಲ ಎಲ್ಲ ಡಿಸ್ಕೌಂಟ್ ಮಾಡೇ ಇಟ್ಬಿಟ್ರು ಅವರು. ಡಿಸ್ಕೌಂಟ್ ತೆಗ್ದು ತೆಗ್ದು ಅದ್ರ ರೇಟ್ ಹೇಳ್ತಾರೆ ಅವ್ರು.
मैं इससे बहुत अच्छे हैं।
ನಮಗೆ ನಮ್ಮ ಸರ್ ಹೇಳಿದಕ್ಕೆ ನಾವು ಇಲ್ಲಿ ಬಂದಿದ್ರಿ. ಹೇಳಿದ್ರು ಅವರು ನಮ್ಮ ದೋಸ್ತರು ಅವರು, ಇದು ಅಂಗಡಿ ಇಟ್ಟಾರ ಬಟ್ಟೆ ಅಂಗಡಿ, ನೀವು ಹೋಗ್ರಿ ಸ್ವಲ್ಪ ಅಲ್ಲಿ ಏನೋ ಹೆಲ್ಪ್ ಆಗುತ್ತಾ ನಿಮ್ಮ ಕಡೆ ಎಲ್ಲರೂ ಅಲ್ಲೆಲ್ಲ ಕೊರಿಯರ್ ಗಿರಿಯರ್ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತಾ, ಚಲೋ ಆಗುತ್ತಾ, ನೀವು ಹೋಗಿ ಸ್ವಲ್ಪ ಅದನ್ನ ಪಬ್ಲಿಸಿಟಿ ಮಾಡ್ರಿ ಅಂತ ಹೇಳಿದ್ರಿ ಅವರು.
ಹ್ಞೂ ಹ್ಞೂ ತುಂಬ thanks, ನೀವು ಅಷ್ಟು ದೂರಿಂದ ಇಲ್ಲಿ ಬಂದಿದ್ರಿ.
ಹಾಗಾಗಿ ನಾವು ಬಂದಂಗ್ರಿ ಇವತ್ತು. ಅಯ್ಯ, ನಮಗೆ ಖುಷಿ ಆಯ್ತು ರೀ.
ನಿಮಗೆ ನಾವು ಸ್ವಾಗತದ ಹೇಳ್ತೇನೆ.
ಏ thank you ರೀ, thank you ರೀ.
ನೀವು ತುಂಬ ಖುಷಿ ಆಯಿತು ನೀವು ಅಷ್ಟು ಹುಬ್ಳಿಯಿಂದ ಇಲ್ಲಿ ಬಂದಿದ್ರಿ.
ಹಾಂ ರೀ,
ಆ, ನಾವು ಇದು ಅಂಗಡಿ ನಿನ್ನೆ ಓಪನ್ ಮಾಡಿದ್ವು.
ಹೌದು ಹೌದು, ನೀವು ಆ್ಯಕ್ಚುಲಿ ಅವಾಗ ಬಾ ಅಂತ ಹೇಳಿದ್ರಿ.
ಹ್ಞೂ
ನಮ್ಗೆ ರಶ್ ಇರುತ್ತಲ್ರಿ, ಹಂಗಾಗಿ ಸ್ವಲ್ಪ ಗದ್ದಲ ಕಡಿಮೆ ಇದ್ದಾಗ ಬಂದ್ರೆ ಆಯ್ತು ಅಂತಂದು ಬಂದಿವಿ ನಾವು ಇವತ್ತು.
ಹೌದು ಹೌದು. ಹ್ಞೂ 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 ಆ್ಯಕ್ಚುಲಿ ನಮಗೆ ಈಗ ರಂಜಾನ್ ತಿಂಗಳಲ್ಲ, ಅದ್ರ ಸಲುವಾಗಿ ತುಂಬ ರಶ್ ಇರ್ತದೆ.
ಹಾಂ ರೀ, ಹೌದು ಹೌದು, ಗದ್ದಲ ಐತ್ರಿ ಅಲ್ಲಿ.
ಹಾಂ ಹಾಂ ನೀವು ಈಗ ನೋಡಿದ್ರಲ್ಲ ಬೆಳಿಗ್ಗೆಯಿಂದ.
ನೋಡಿದೆ ನೋಡಿದೆ ನೋಡಿದ್ರಿ.
ಹ್ಞೂ
ಇಲ್ರಿಪ್ಪ, ಭಾಳ ಹೆಚ್ಚಿನ ಇದ್ರೊಳಗೆ ನಿಮ್ದು ಅಂಗಡಿ ಎಲ್ಲ ಹೋಗ್ಲಿ ಅಂತೇಳಿ ನಾವು ಇದು ಮಾಡ್ತೇವೆ.
ಆ್ಯಕ್ಚುಲಿ ನಾವು ಸ್ಪೆಷಲ್ ಆಗಿ ಕ್ವಾಲಿಟೀಸ್ ಮೇಂಟೆನ್ಸ್ ಮಾಡ್ತೇವೆ.
ಹ್ಞೂ, ಹಾಂ ಹಾಂ,
ಆ, ಎ- ಎಲ್ಲ ಕಡೆ ಬಟ್ಟೆ ಅಂಗಡಿ ಭಾಳಷ್ಟು ಉಂಟು, ಆದರೆ ನಾವು ಕ್ವಾಲಿಟಿ ತುಂಬ ಇದು
ಹೌದು ಹೌದೌದು, ನೋಡಿದ್ವಲ್ರಿ
ಕ್ವಾಲಿಟಿ ಹೌದು,
ಮಾಡ್ತೇವೆ.
ನಾವು, ಚೆನ್ನಾಗದವ್ರಿ, ಚೆನ್ನಾಗದವು
ಹಾಂ ಹಾಂ ಹ್ಞೂ ಹ್ಞೂ
ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ.
ನೋಡಿದ್ವಿ ನಾವು. ಹ್ಞೂ, ಎಲ್ಲ ಕ್ವಾಲಿಟಿ ಚೆನ್ನಾಗದವು ಮತ್ತು ಹೊಸ ಡಿಸೈನ್ ರೀ, ಹೊಸ ಡಿಸೈನ್.
ಹ್ಞೂ ಹ್ಞೂ ಮತ್ತು ಇದು ಸ್ಪೆಷಲ್ ಆಗಿ ಇದು ಹಾಂ ಸ್ಪೆಷಲ್ ಆಗಿ ಇದು ಮದುವೆಗೆ ಇದು ಇದು ಮಾಡಿದ್ದೇವೆ ಸ್ಪೆಷಲ್ ಮದುವೆ ಡ್ರೆಸ್ಸಸ್.
ಹಾಂ, ಹೌದೌದು, ಲಾಚೆ ಎಲ್ಲ ತೊಗೊಂಡಿರಿ ನಾವು ಇದನ್ನ ತೋರಿಸೀವಿ. ಹ್ಞೂ ಹ್ಞೂ ಹಾಂ ರೀ.
ನಮ್ಮ ಇಲ್ಲಿಂದ ಜನ ಬೇರೆ ಕಡೆ ಹೋಗ್ತಿದ್ರು, ಆ, ಉಡುಪಿ, ಮ್ಯಾಂಗ್ಳೂರು, ಮುಂಬೈ.
ಹ್ಞೂ ಹ್ಞೂ ಆ ಕಡೆಗೆಲ್ಲ ತೊಗೊಂಬರಕ್ಕೆ ಹೋಗಿದ್ರಿ, ಇದು ಹೆಲ್ಪ್ ಆಗುತ್ತಲ್ಲ ಜನಕ್ಕೆ ರೀ.
ಅದ್ರ ಸಲುವಾಗಿ ನಾವು ಇಲ್ಲಿ ಒ- ಒಳ್ಳೆ ರೀಸನಬಲ್ ಪ್ರೈಸ್ ಕೊಟ್ಟು ಇದು ಮಾಡ್ತೇವೆ. ಮತ್ತೆ ಇದು ಬುರ್ಕಾ.
ಬುರ್ಕ ಎಲ್ಲ ಹಾಂ ರೀ.
ಬುರ್ಕಾ ಸ್ಪೆಷಲ್ ನಾವು ಎಲ್ಲಿ ಇದು ಎಲ್ಲ ದುಬೈಯಿಂದ ತಂದದ್ದು.
ಹ್ಞೂ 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 ಹೌದು ಹೇಳಿದ್ರಿ ಸರ್, ಹೇಳಿದ್ರಿ ಅವ್ರು ದುಬೈದೊಳಗೆ ಅದಾವ ಅಂತ ಹೇಳಿದ್ರಿ.
ನಮ್ಮದು ದುಬೈಯಲ್ಲಿ ಶಾಪ್ ಉಂಟು. ಬುರ್ ಹಾಂ. ಹ್ಞೂ ದುಬೈಯಲ್ಲಿ ದುಬೈಯಿಂದ ತಂದಿದ್ದು ಬುರ್ಕಾ ಎಲ್ಲ ಎಲ್ಲ ಫುಲ್ ಸೆಲೆಕ್ಷನ್ ಬುರ್ಕದ್ದು ದುಬೈಯಿಂದ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ದುಬೈ ಅಂತ ರೀ. ಹಾಂ, ಚಲೋ ಆಯ್ತು. ಮತ್ತು ಇವಾಗ ನಮ್ಮ ಫ್ರೆಂಡ್ಸ್ ಯಾರಾದರೂ ಇವಾಗ ನಾವು ಅಡ್ರೆಸ್ ಹಾಕೀವಿ ಮತ್ತು ಫೋನ್ ನಂಬರು ಹೋಗುತ್ತಾರೆ ಈಗ ಎಲ್ಲರಿಗೂ, ಅವ್ರೇನಾದರೂ ಕೊರಿಯರ್ ಮಾಡ್ತೀರಾ ಅಂತ ನಿಮಗೆ ಕೇಳಿದ್ರೆ ನೀವು ಮಾಡ್ಬೋದು ರೀ ಅವ್ರಿಗೆ?
ಹಾಂ, ಹೌದು ಹೌದು, ಮಾಡ್ಬೋದು ಮಾಡ್ಬೋದು.
ಮಾಡ್ತೀರಲ್ರಿ? ಹಾಂ
ಏನು ಬೇಕಾದರೆ ನಾವು ನಮ್ಮಿಂದ ಏನು ಸವಲತ್ತು ಕೊಡ್ಲಿಕ್ಕೆ ಆಗ್ತದೆ ಕಸ್ಟಮರ್ಗೆ ನಾವು ಕೊಡ್ತೇವೆ.
ಹಾಂ, ಅದನ್ನೇ ಕೇಳಿದ್ರಿ ನಾನು.
ನಾವು ಹೇಳ್ತೇವೆ ಕಸ್ಟಮರ್ ನಮ್ಮ ಗುರುಗಳು.
ಹೌದು ರೀ.
ಹ್ಮ್ ಕಸ್ಟಮರ್ is king.
ಹಾಂ, ಸೇಮ್ ನಮ್ಮ ಸರ್ ಮಾತಾಡ್ದಂಗೆ ಮಾತಾಡತ್ತೀರಿ ನೀವು, ಗೊತ್ತಾಯ್ತು ನನಗೆ.
ಹೌದು ಹೌದು ಹೌದು. ಹಾಂ ಹಾಂ.
ಹಾಂ ರೀ, ಖುಷಿ ಆಯ್ತು ರೀ ನಮ್ಗೆ. ಅವ್ರ ಕಡೆಯಿಂದ ನಾವು ಬಂದ್ವಲ್ಲ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಹ್ಞೂ
ಹೌದು, ಇಲ್ಲ ನಮಗೆ ಖುಷಿ ಅಂದರೆ ನೀವು ಅಷ್ಟು ದೂರಿಂದ ಇಲ್ಲಿ ಬಂದಿದ್ರಿ ನಮ್ಮ ಈ ಹೊನ್ನಾವರ ತಾಲೂಕಿಗೆ. ಹುಬ್ಳಿಯಿಂದ ಅಂದರೆ ಒಂದು ನಾಲ್ಕು ಗಂಟೆ ಟೈಮ್ ಬೇಕಾಗ್ತದೆ ನಿಮಗೆ.
ಹಾಂ ರೀ ಹಾಂ ರೀ, ಹೌದು ರೀ ಹೌದು.
ನೀವು ನಿಮ್ಮ ಟೈಮ್ ತಗೊಂಡು ಇಲ್ಲಿ ಬಂದಿದ್ರಿ, ನಮಗೆ ತುಂಬ ಖುಷಿ ಆಯಿತು ನೀವು ಬಂದ ಸಲುವಾಗಿ.
Thank you ರೀ ನಮಗೆ ಭಾಳ ಚೆನ್ನಾಗಿ ಇದು ಮಾಡಿದ್ರಲ್ರಿ ನೀವು, ಸಪೋರ್ಟ್ ಮಾಡಿದ್ರಿ.
ಹಾಂ,
ಬಂದ ತಕ್ಷಣ ನಮಗೆಲ್ಲ ಖುಷಿ ಆಯ್ತು ರೀ ನಮ್ಗೂ.
ಓಕೆ ಮೇಡಮ್.
ಹಾಂ, ಖುಷಿ ಆಯಿತು. ಅದೇ ಹೇಳಿದ್ರಿ ನಾನು, ಕೊರಿಯರ್ ಅದೆಲ್ಲ ಏನಾದರೂ ಕೇಳಿದ್ರು ಅಂತ ಹೇಳಿದ್ರೆ ನೀವು ಮಾಡಿರಿ ಅವ್ರಿಗೆ.
ಓಕೆ ಮೇಡಮ್, ನಾನು ಆ್ಯಕ್ಚುಲಿ ನಮ್ಮ ಇದರಲ್ಲಿ ಪ್ರತಿಯೊಂದು ಐಟಮ್ದಲ್ಲಿ ನಮ್ಮದು ಪ್ರೈಸ್ ಟ್ಯಾಗ್ ಇರ್ತದೆ, ಆ ನಂತರ ನಮ್ಮದು ಡಿಸ್ಕೌಂಟ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹೌದು ಹೌದು ಹೌದು.
ಅದನ್ನೇ ಹೇಳಿದ್ದು ನಾನು, ಡಿಸ್ಕೌಂಟ್ ಮಾಡಿ ಕೊಡ್ತಾರ ನಿಮಗೆ ಅಂತ ಹೇಳೀನಿ ನಾನೀಗ ಅವ್ರಿಗೆಲ್ಲ.
ನಾವು ಥರ್ಟಿ ಪರ್ಸೆಂಟ್ ಕಸ್ಟಮರ್ಗೆ ಡಿಸ್ಕೌಂಟ್ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಸಾವಿರ ಇದ್ದರೆ ತರ್ಟಿ ಪರ್ಸೆಂಟ್ ಲೆಸ್ ಅಂದರೆ ಏಳ್ನೂರು ರೂಪಾಯಿ ಆಗ್ತದೆ.
ಏಳ್ನೂರು ರೂಪಾಯಿ ಆಗುತ್ತೆ.
ಡಿಸ್ಕೌಂಟ್ ಮಾಡಿಕೊಡ್ತೇವೆ.
ಹಾಂ ಹಾಂ ಹ್ಞೂ ಹೌದು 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 ರೀ ಹೌದು.
ನಾನು ಹೇಳ್ದಲ್ಲ ಮೇಡಮ್, ದುಡ್ಡು ಅಷ್ಟು ಮಹತ್ವ ಇಲ್ಲ, ಕಸ್ಟಮರಿಗೆ ಜಮಾಯಿಸೋದು ತುಂಬ ಇಂಪಾರ್ಟೆಂಟ್. ಹ್ಞೂ
ನಮಗೂ ಎಲ್ಲ ಸಾಕಷ್ಟು ಜನದ ಕರ್ನಾಟಕ ಜನತೆ ಸಪೋರ್ಟ್ ಐತ್ರಿ ನನಗೂ ರೀ.
ಹೌದು ಹೌದು.
ಅರವತ್ತೊಂದು ಸಾವಿರ ಸಬ್ಸ್ಕ್ರೈಬರ್ ಆದ್ರಿ, ಮತ್ತೆ ಈಗ ಅರವತ್ತೆರಡು ಸಾವಿರ ಆಗಕ್ಕೆ ಬಂದ್ರೆ, ಮತ್ತೆ ಫೇಸ್ಬುಕ್ನಾಗೆಲ್ಲ ಎಪ್ಪತ್ತು ಸನಿಯಾಕ ಬಂದೈತ್ರಿ ಅಲ್ಲಿ ಫಾಲೋವರ್ಸ್ ನನಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅವ್ರ ಸಪೋರ್ಟ್ ಐತಿ ಅಂತ ನಾವು ಅದೀವಿ ಮತ್ತೆ ಹೇಳ್ಬೇಕಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಅದೇ ಹೇಳ್ತೀವಲ್ರಿ, ದೇವ್ರು ನೋಡ್ರಂಗಿಲ್ಲ ನಾವು, ದೇವ್ರು ಇಂಥ ರೂಪದೊಳಗೆಲ್ಲ ನೋಡಾಕತ್ತೀವಿ ನಾವು.
ಕರೆಕ್ಟ್ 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 ಮೇಡಮ್.
ಭಾಳ ಖುಷಿ ಆಯ್ತು ನಮ್ಗೂ.
ಹ್ಞೂ ಹ್ಞೂ
ಮತ್ತೆ ನಮ್ಮ ಸರ್ದು ಹೇಳಿದ್ವಲ್ರಿ ನಾವು, ನಮ್ಮ ಕುವೈತ್ ಜಾಫರ್ ಸರ್ ಅಂತ, ಅವ್ರಂತೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಐತ್ರಿ ನಮಗೆ.
ಹೌದು ಹೌದು ಹೌದು. ಜಾಫರ್ ಸಾಹೇಬ್ರು ಅಂದರೆ ಅವರು ಇಲ್ಲಿ ಆ್ಯಕ್ಚುಲಿ ಇಲ್ಲಿನ ನಮ್ಮ ಏರಿಯಾದಲ್ಲಿ ಆ, ಏನು ಸಮಸ್ಯೆ ಇದ್ದರೆ ಮತ್ತೆ ಅವರಿಗೆ ಆ, ಮಕ್ಕಳ ಶಾಲೆ ಎಜುಕೇಷನ್ಗೆ ತುಂಬ ಇಂಪಾರ್ಟೆಂಟ್ ಕೊಡ್ತಾರೆ.
ಹ್ಞೂ ನಿಜವಾಗ್ಲೂ ಹೇಳ್ತೀನಿ ರೀ ನಾನು. ಹಾಂ ರೀ. ಹೌದು ಹೌದು. ಹ್ಞೂ ಹೌದು ಹೌದು ರೀ ಹೌದು.
ನಮ್ಮ ಉರ್ದು ಶಾಲೆ ಎಲ್ಲ ಎಲ್ಲಿ ಎಲ್ಲಿನೂ ಶಾಲೆಗೆ ಮಕ್ಕಳಿಗೆ ಎಜುಕೇಷನ್ಗೆ ಅವರು ತುಂಬ ಸಪೋರ್ಟ್ ಕೊಡ್ತಾರೆ.
ಹೌದು, ನಮಗೂ ಹಂಗೆ ಸಪೋರ್ಟ್ ಮಾಡಿದ್ರಿ ನಮಗೂ.
ಹ್ಞೂ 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 ಹ್ಞೂ
ನಿಜವಾಗ್ಲೂ ಹೇಳ್ತೀನಿ ರೀ, ನಮಗೆ ಕಷ್ಟ ಅನ್ನೋದ ನಮ್ಗೆ ಇವತ್ತು ಗೊ ತೋರಿಸ್ಲಾರ್ದಂಗೆ ನಮ್ಮನ್ನ ಅವ್ರು ಇದು ಮಾಡ್ಕೊಂಡು ಹೋಗಕತ್ತಾರ ಅಂತ ಹೇಳಿದ್ರೆ ನಮಗೆ ಭಾಳ ಅಂದ್ರೆ ಭಾಳ ಹೆಮ್ಮೆ ಆಗತ್ತೆ ಅವ್ರ ಬಗ್ಗೆ ನಾವು ಹೇಳ್ಕೊಬೇಕಂತ ಹೇಳಿದ್ರೆ ನಿಜವಾಗ್ಲೂ.
ಹ್ಞೂ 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 ಹೌದು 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 ಒಳ್ಳೆ ಒಳ್ಳೆಯವರು, ತುಂಬ ಒಳ್ಳೆಯವರು.
ಹ್ಞೂ ರೀ. ನಮ್ಮಮ್ಮ ಅಂತ ರೀ, ನಮ್ಮಮ್ಮಂದ ಕಣ್ಣು ಆಪರೇಷನ್ ಮಾಡಿದ್ರೆ ಅದು ಕಣ್ಣು ಆಪರೇಷನ್ಗೆಲ್ಲ ಏನು ಬೇಕೆಲ್ಲ ಸಹಾಯ ಅವ್ರು ಮಾಡಿದ್ರು. ಇವಾಗ ನಮ್ಮಮ್ಮ ಬಂದಾರಲ್ರಿ, ಅವ್ರಿಗೆಲ್ಲ ಕಣ್ಣು ಆಪರೇಷನ್ ಮಾಡಿದಾಗ್ರಿ ಟ್ಯಾಬ್ಲೆಟಿಂದ ಹಿಡಿದು ಕಣ್ಣು ಆಪರೇಷನ್ಗೆಲ್ಲ ಏನು ಬೇಕಲ್ಲ ಎಲ್ಲ ಸಹಾಯನೂ ಅವ್ರು ಮಾಡಿದ್ರು ನಮಗೆ ರೀ.
ಹ್ಞೂ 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 ಹ್ಞೂ
ಹಂಗಾಗಿ ಅವ್ರು ಅಂತ ಹೇಳಿದ್ರೆ ನಮಗೆ ಭಾಳ ಗೌರವ ರೀ. ಅವ್ರು ಅಂದ್ರೆ ನಮ್ಮ ಸಪೋರ್ಟ್ ರೀ, ಅವ್ರು ಅಂದ್ರೆ ನಮ್ಗೆ ಧೈರ್ಯ ರೀ.
ಹ್ಞೂ ಹ್ಞೂ ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಹ್ಞೂ ರೀ.
ಆರಿಪ ಬೇರು ಬೇಡ ಅಂತ ಹೇಳಿದ್ರು ನಮಗೆಲ್ಲ ನೋಡ್ರಿ ಆಚೆ ಸಾಡಿ ಗೀಡಿ ಎಲ್ಲ ಕೊಡಾತಾರ ನಮ್ಗೆ ಗಿಫ್ಟ್ ಆಗಿ.
ಹ್ಞೂ
ಅವರು ಬೇಡ ಅಂತ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ ಅವರು.
ಕೇಳ್ತಾ ಇಲ್ಲ, ಬೇಡ ಬೇಡ ಪಾಪ.
ಹ್ಮ್ ಅದ್ರದ್ದು ಎಷ್ಟು ದುಡ್ಡು ಆಗುತ್ತೆ ಹೇಳಿಲ್ಲ ಅಂತ ನಮ್ಮ ಸರ್ ಹೇಳಿದ್ರಿ, ನೀವೇನ್ ಬೇಕೋ ನೀವೆಲ್ಲ ತಗೊಳ್ರಿ, ನಾನು ಅಲ್ಲಿ ದುಡ್ಡು ಹಾಕ್ತೀನಿ ಅಂತ ಹೇಳಿದ್ರಿ ಅವರು.
ಅಷ್ಟು ದೂರಿಂದ ತಾವು ಬಂದಿದ್ರಿ, ಅದಕ್ಕೆ ನಾವು ದುಡ್ಡು ನಾ ಹೇಳ್ದಲ್ಲ ನಮಗೆ ಮೇಡಮ್, ದುಡ್ಡು ನಮ್ಮಲ್ಲಿ ಮಹತ್ವ ಅಲ್ಲ, ಪ್ರೀತಿ ವಿಶ್ವಾಸ ಅದು ಇಂಪಾರ್ಟೆಂಟ್.
ಏ ಅದು ನಿಮ್ಮಲ್ಲಿ ಎದ್ದು ಕಾಣ್ತೈತಿ ಬಿಡ್ರಿ, ಮತ್ತೆ ಹೇಳ್ಬೇಕಾಗಿಲ್ರಿ ಅದನ್ರಿ, ಹೇಳ್ಬೇಕಾಗಿಲ್ರಿ ಅದನ್ರಿ.
ಹಾಂ ಹಾಂ ಓಕೆ
Thank you ರೀ, thank you.
ಚಲೋ ಆತ್ ಬಿಡಪ್ಪ, ನಿಮ್ಮ ಅಂಗಡಿ ಚಲೋ ನಡೀಲಿ, ಸಂತೋಷದಿಂದ ಇರಿ, ಸುಖದಿಂದ ಇರಿ.
ಬಾ ಈ ಕಡೆ.
ಹಾಂ ರೀ,
ಓಕೆ ಮೇಡಮ್.
ಸರಿ ಸರಿ ಸರಿ.
ಹಾಂ ಆರಾಮದಿಂದ ಇರಿ, ಅಗದಿ ಫಸ್ಟ್ ಕ್ಲಾಸ್ ನಡೀಲಿ. ಮತ್ತೆ ಮುಂದ್ ವರ್ಷಕ್ಕೆ ಬಂದು ಹೋಗ್ತೇವೆ ನಾವು.
ಓಕೆ, ನೀವು ಬಂದು ಬಂದು ಬಂದೆ ಬಂದು ಬರ್ತಾರೆ.
ಹಾಂ ಬಂದು ಹೋಗ್ತೇವೆ ರೀ. ಅಗದಿ ಚಲೋ ನಡೀಲಿ. ಅಲ್ಲಾಂದ ಇದ್ದಿದ್ದ ನಮ್ಮ ಉಣಕಲ್ ಬೀಬಿ ಫಾತಿಮಾ ಅಂತ ಇದ್ದಿದ್ದ ಚಲೋ ನಡೀಲಿ ನಿಮ್ಮ ಅಂಗಡಿ.
ಆ ಸರ್
ಹಾಂ ರೀ.
ಓಕೆ.
ಬಗ್ಗೆ ಏನ್ ಹೇಳ್ತೀರಿ ಹೇಳಮ್ಮ, ವ್ಯಾಪಾರ ಸರ್ ಬಗ್ಗೆ?
ಹಾಂ ಅಯ್ಯೋ ಸರ್ ಅಂತಾಗ ನೋಡ್ರಿ, ನಮ್ಗೆ ಒಂದು ಮಗನ್ಕಿಂತ ಹೆಚ್ಚಿಗೆ.
ಹೌದು.
ನನ್ನ ಕಣ್ಣು ಆಪ್ರೇಷನ್ ಮಾಡಿಸ್ಕೋಬೇಕಂದ್ ಹೊತ್ನ್ಯಾಗ ನೀ ಏನು ಚಿಂತೆ ಮಾಡಬೇಡ ಪಾಪ, ಹದಿನೈದು ಸಾವಿರ ರೂಪಾಯಿ ತಾಬಡ್ತುಬ್ ಹಾಕಿಬಿಟ್ರು ನಮ್ಗೆ.
ಅದ ಹಾಕಿದ್ರಿ, ಮತ್ತೆ ಟ್ಯಾಬ್ಲೆಟಿಗೆ ಅದು ಎಲ್ಲ ಮಾಡಿದ್ರಿ.
ಹಾಕಿದ್ರು ಗುಳ್ಗಿಗೆ, ಮತ್ತೇನಂದ್ರೆ ರಂಜಾನ್ಕ
ಅವರು
ಹೋದ ವರ್ಷ ರಂಜಾನ್ ಹಬ್ಬದಾಗ್ರಿ ನಮ್ಮ ರಂಜಾನ್ ಹಬ್ಬದ ತ್ರಾಸ ಅನ್ನೋದ ಗೊತ್ತಾಗಿಲ್ಲ ರೀ ನಮಗ.
ಅರ್ವಿಗೆ ಹೋದ ವರ್ಷಕ್ಕೆ
ಅವರು ಆ್ಯಕ್ಚುಲಿ ನೇಚರ್ ಅಲ್ಲ,
ಒಟ್ಟ.
ಹ್ಮ್
ಹ್ಞೂ
ಹೆಲ್ಪಿಂಗ್ ನೇಚರ್.
ಭಾಳ ರೀ,
ಹ್ಞೂ ಹ್ಞೂ ಭಾಳ ಬಿಡ್ರಿ
ಹೌದು
ಭಾಳ ಐತಿ ಅವ್ರ ಕಡೆ.
ನಮ್ಮ ಮ್ಯಾಗ ಅನ್ಕಾಗ ಭಾರಿ ಬಿಡ್ರಿ ಅವ್ರದ್ದು.
ಹೌದು ಹೌದು
ಹ್ಮ್ ಭಾಳ.
ಒಂದು ಮಗನ್ಕಿಂತ ಹೆಚ್ಚಿಗೆ ಬಿಡ್ರಿ ನಮ್ಗೆ.
ಹೌದು
ಹಾಂ ಒಂದು ಗುಳ್ಗಿಗೆ ನಿಮ್ಗೆ ಕಡಿಮೆ ಬೀಳ್ತೈತೆ ಹೇಳಗ ನಾ ಹಾಕ್ತೇನೆ, ನಿಮಗೆ ಎಂಥದ್ದು ಬೇಕಂತ ಸೀರೆ ತಗೋರಿ, ನಾ ಹಾಕ್ತೇನೆ ಅದ್ರ ದುಡ್ಡು.
ಹೌದು ಹೌದು.
ಹಾಂ ಅಲ್ಲಿ ಕುತ್ಕೊಂಡು ಹಾಕಾಕ ನಾವು ಅವ್ರು ನೋಡಿಲ್ಲ, ನಮ್ಮನ್ನ ಅವ್ರು ನೋಡ್ತಾರೆ ವಿಡಿಯೋದಾಗ.
ಬರೀ ಅವ್ರು ಒಂದು ಮಾತು ಹೇಳಿದ್ರು, ಇಂತಲ್ಲಿ ಹೋಗ್ಬೇಕು ನೀವೆಲ್ಲ ಸ್ವಲ್ಪ ವಿಡಿಯೋ ಮಾಡ್ಬೇಕಂತ. ಹ್ಞೂ ನಾನು ಎಲ್ಲಿ ಅಂತ ಕೇಳಿ, ಯಾಕಂದ್ರೆ ಹೇಳ್ತಾರಂತ. ಹ್ಞೂ ರೀ ಹ್ಞೂ ರೀ ಅಂತಂದ್ರೆ
ಹ್ಞೂ ಹ್ಞೂ
ಹಾಂ
ಅಷ್ಟೇ ಹೇಳಿದ್ರಿ ನಾವು. ಹ್ಞೂ ಸರ್ ಹೋಗ್ತೀನಿ ರೀ, ಮಾಡ್ತೀನಿ ನಾನು.
ಓಕೆ, ತುಂಬ thanks.
ಹಾಂ ಬರ್ತೇವೆ ತಗೋರಿ ನಾವು.
ಹಾಂ ಓಕೆ.
ಇವು ಎಲ್ಲ ನೋಡಿ ಸಿಂಪಲ್ ಆಗಿ ಕಾಣ್ತಾವ ಅಂತ ಹೇಳಿದ್ರೆ ಎಷ್ಟು ಕ್ವಾಲಿಟಿ ಅದಾವ ಅಂತ ಹೇಳಿದ್ರ ಅರಿಪ ಇವು. ಇವು ಎಲ್ಲ Discount ಆಗಿ ಅದಾವಲ್ರಿ?
ಹೌದು, quality.
ಅದು ಎಲ್ಲ ಡಿಸ್ಕೌಂಟ್ ಆಗ್ತದೆ. ನಿಮಗೆ ಯಾವುದು ಬೇಕು ಅದು ತಗೊಳ್ಳಿ, ಅದಕ್ಕೆ ನಿಮಗೆ ಡಿಸ್ಕೌಂಟ್ ಆಗ್ತದೆ, ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಡಿಸ್ಕೌಂಟ್ ಆಗ್ತದೆ.
ಡಿಸ್ಕೌಂಟ್ ಅದಾವಲ್ರಿ ಇವು? ಹೌದೌದು, ಎಲ್ಲ ದುಬೈಲಿಂದ ಬಂದವ ಅಂತ ಹೇಳಿದ್ರೆ ಎಲ್ಲ ಭಾಳ ಅಂದ್ರೆ ಭಾಳ ಚೆನ್ನಾಗದಾರ ಬಟ್ಟೆ ಅಂತೂ ಏನು ಇದು ಮಾಡುವಂಗಿಲ್ರಿ, ಹಂಗದವು.
ಹಾಂ ಅಷ್ಟು ಚಲೋ ಅದಾವ, ಬಣ್ಣ ಗಿಣ್ಣ ಏನು ಹೋಗಂಗಿಲ್ಲ, ಅಗದಿ ಚಲೋ ಬಟ್ಟೆ.
ಹ್ಞೂ ಏನು ಹೋಗಲ್ಲ ರೀ, ಹೋಗಲ್ಲ ಹೋಗಲ್ಲ. ಹ್ಞೂ
A one quality,
ಯಾವುದು
ಹ್ಞೂ A one quality ಅಂತಾರಲ್ಲ ಹಂಗದವು.
A one quality.
ಕ್ವಾಲಿಟಿ ಅಂತಾರಲ್ಲ ಹಂಗದ.
ನಿಮಗೆ ಯಾವ
ಮತ್ತು ಹೊಸ ಡಿಸೈನ್ ನೋಡ್ದಂಗೆ ಆಯ್ತು, ಹೌದಿಲ್ಲ ಇವನ್ನ?
ಹೊಸ ಡಿಸೈನ್, ಹೌದು.
ಹಾಂ
ಯಾವ ಟೈಪ್ ಬೇಕು ಆ ಟೈಪ್ ಕಳಿಸ್ಕೊಡ್ತೀವಿ ನಾವು.
ಹಾಂ ಹಾಂ ಹಂಗ ಮಾಡಿ.
ಹ್ಞೂ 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 ಚೆನ್ನಾಗದಾವ್ರಿ ಬಟ್ಟೆ.